ಹಾಯ್, ನಾನು ನಿಮ್ಮ SHREE THRIVA makcover. ನಮ್ಮ ಅಕಾಡೆಮಿ ಆ್ಯಂಡ್ ಸಲೂನ್ ಎಲ್ಲಿದೆ ಗೊತ್ತಿದೆ ಅಲ್ವಾ? ನಮ್ಮ ನಾಗಮಂಗ್ಲದಲ್ಲಿ. ಸೊ ಇವತ್ತು ನಾನು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತ ಹೇಳಿದ್ರೆ, ತುಂಬ ಜನ ಕೇಳ್ತಿದ್ರಿ, ಮ್ಯಾಮ್ ನಿಮ್ಮ skin secret ಏನು, ನೀವು ಇಷ್ಟು ಡಾರ್ಕ್ ಇದ್ರೂ ನಿಮ್ಮ ಸ್ಕಿನ್ ಇಷ್ಟೊಂದು ಕ್ಲಿಯರ್ ಇದೆ ಆ್ಯಂಡ್ ಒಂದು ಪಿಂಪಲ್ ಕೂಡ ಇಲ್ಲ, ಒಂದು ಏನದು ಒಂದು ಕಲೆ ಕೂಡ ಇಲ್ಲ, ಪಿಗ್ಮೆಂಟೇಷನ್ ಕೂಡ ಇಲ್ಲ, ಆದ್ರೂ ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀರಲ್ಲ, ನಿಮ್ಮ ಸೀಕ್ರೆಟ್ ನಮಗೂ ಹೇಳಿ ಮ್ಯಾಮ್ ಅಂತ ತುಂಬ ಜನ ಕೇಳ್ತಿದ್ದೀರಿ. ಸೊ ಇವತ್ತು ನಾನು ಅದಕ್ಕೇ ನನ್ನ skin ಸೀಕ್ರೆಟ್ನ ಇವತ್ತು ರಿವ್ಯೂ ಮಾಡೋಕ್ಕೆ ಬಂದಿದ್ದೀನಿ. ನೋಡಿ, ನಾನು ನನ್ನ ನೈಟ್ ಯೂಸ್ ಮಾಡೋದು ಈ ಕ್ರೀಮ್ ಅಂತ ಹೇಳ್ಬಿಟ್ಟು, ಇದು ಫಾಕ್ಸ್ಟೆಲ್ ಅಂತ ಹೇಳ್ಬಿಟ್ಟು, ಇದು ಓವರ್ ನೈಟ್ ಗ್ಲೋ ಮಾಸ್ಕ್ ಅಂತ ಇದು. ನೋಡಿ, ಇದೇ ನನ್ನ skin secret foxtail ಅವ್ರದ್ದು. ಇದು ಓವರ್ ನೈಟ್ ಗ್ಲೋ ಅಂತ ಹೇಳ್ಬಿಟ್ಟು, ಓವರ್ ನೈಟ್ ಗ್ಲೋ ಮಾಸ್ಕ್ ಅಂತಲೇ ಇದು. ಇದನ್ನು ನೈಟ್ ನಾವು ಫೇಸ್ ಕಚ್ಬಿಟ್ಟು ಮಾರ್ನಿಂಗ್ ತಣ್ಣೀರಲ್ಲಿ ಫೇಸ್ ವಾಶ್ ಮಾಡೋದು ಇದನ್ನು. ಇದು ತುಂಬ ರಿಸಲ್ಟ್ ತುಂಬ ಚೆನ್ನಾಗಿದೆ ಇದು. ಇದು ಆನ್ಲೈನಲ್ಲೂ ಸಿಗುತ್ತೆ, ಅಮೆಝಾನಲ್ಲಿ ನಾನು ತರಿಸ್ಕೊಂಡಿದ್ದು ಇದನ್ನು. ಅಮೆಝಾನಲ್ಲೇ ಸಿಗುತ್ತೆ, ನೈಕಾ ಅದರಲ್ಲೆಲ್ಲ ಸಿಗುತ್ತೆ, ಬಟ್ ಅಮೆಝಾನಲ್ಲಿ ನಾನು ತರಿಸ್ಕೊಂಡಿದ್ದು. ತುಂಬ ಚೆನ್ನಾಗಿದೆ, ನನ್ನ ಸ್ಕಿನ್ ತುಂಬ ಅಡ್ಜಸ್ಟ್ ಆಗಿದೆ ಅಂತಲೇ ಹೇಳ್ಬೋದು ಇದನ್ನು. ಇದು ಮೇಯ್ನ್ ಪಿಂಪಲ್ ಇರೋರಿಗೆ, ಮತ್ತು ಮೇಯ್ನ್ ಏನಪ್ಪ ಅಂತ ಹೇಳಿದ್ರೆ, ಇದು ಯಾರಿಗೆ ಹೆಂಗೆ ಕೆಲಸ ಮಾಡುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. ಅಂದರೆ ನಾನು ಹೇಳ್ತಿರೋದು ಪಿಗ್ಮೆಂಟೇಷನ್ ಇರೋರಿಗೆ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಪಿಂಪಲ್ಲು, ಮಾರ್ಕು ಮತ್ತು ಕಲೆಗಳು ಅದೆಲ್ಲ ಹೋಗುತ್ತೆ. ಬಟ್ ರಾಮಬಾಣ ಅಂತ ಅಂದರೆ ಇದಕ್ಕೆ ಪಿಗ್ಮೆಂಟೇಷನ್ ಇರೋರು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು. ನೀವು ಬೇಕಿದ್ದರೆ ಇದನ್ನು ಯೂಸ್ ಮಾಡಿ ನೋಡಿ, ನೀವೇ ಹೇಳ್ತೀರಾ, ತುಂಬಾ ಚೆನ್ನಾಗಿದೆ ಇದು. ಇದು ಅದನ್ನೇ ನೈಟ್ ಯೂಸ್ ಮಾಡಿಬಿಟ್ಟು ಮಾರ್ನಿಂಗ್ ಫೇಸ್ ವಾಶ್ ಮಾಡೋದು. ಇದು ತಕ್ಷಣ ರಿಸಲ್ಟ್ ಕೊಡಲ್ಲ. ಮತ್ತು ಇದನ್ನು ಹಚ್ಚಿದ್ರೆ ಬೆಳ್ಳಗಾಗ್ತೀರಾ, ಬೆಳ್ಳಗಾಗ್ತೀವ ಮ್ಯಾಮ್ ಅಂತದ್ದು ಕೇಳಲೇಬೇಡಿ. ಇದು ಅಂತಲ್ಲ, ಯಾವ ಕ್ರೀಮ್ ಆದ್ರೂ ಬೆಳ್ಳಗಾಗೋದಕ್ಕೆ ಯಾವ ಕ್ರೀಮು ಇಲ್ಲ. ಸೊ ಹಾಗೇನಾದರೂ ಇದೆ ಅಂತ ಹೇಳಿದ್ರೆ ಅದು ಕೆಮಿಕಲ್ಗೆ ಸಂಬಂಧಪಟ್ಟಿರುತ್ತೆ. ಈಗ ತುಂಬ ಜನ ಹಚ್ಚಿರ್ತಾರೆ, ಬೆಳಿಗ್ಗೆ ನೋಡಿದವರು ಮಾರ್ನಿಂಗ್ ನೋಡೋಷ್ಟ್ರೊಳಗೆ ಫುಲ್ ಕಲರ್ ಬಂದಿರ್ತಾರೆ. ಸೊ ಅದೆಲ್ಲ ಸೈಡ್ ಎಫೆಕ್ಟು, ತುಂಬ ಸ್ಕಿನ್ ಹಾಳು ಮಾಡ್ಕೋತೀರ, ಅದನ್ನೆಲ್ಲ ಹಚ್ಚೋಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ ನಾನು. ನ್ಯಾಚುರಲಾಗಿ ಈ ಥರ ಎಲ್ಲ ತುಂಬ ಸಿಗುತ್ತೆ ಬೇರೆ ಬೇರೆ, ಅದನ್ನು ನೋಡಿ ಡಾಕ್ಟರ್ನ ಸಜೆಸ್ಟ್ ಮಾಡಿ ನಿಮ್ಮ ಸ್ಕಿನ್ಗೆ ಯಾವ್ದು ಮ್ಯಾಚ್ ಆಗುತ್ತೋ ಅದನ್ನು ಹಚ್ಕೋಬೋದು. ಬಟ್ ಇದು ಸೈಡ್ ಎಫೆಕ್ಟ್ ಏನೂ ಇಲ್ಲ, ಏಕೆಂತಂದರೆ ನಾನು ಯೂಸ್ ಮಾಡಿದ್ದೀನಿ ಇದು, ನಾನು ಯೂಸ್ ಮಾಡ್ತಾನೂ ಇದ್ದೀನಿ ಈಗಲೂ ಕೂಡ. ತುಂಬ ಚೆನ್ನಾಗಿದೆ ಇದು.
ಫೇಸ್ ತುಂಬ ಕ್ಲಿಯರ್ ಆಗುತ್ತೆ, ಗ್ಲೋ ಬರುತ್ತೆ ಸ್ಕಿನ್ನು, ಒಂದು ಕಲೆ ಕೂಡ ಏನೂ ಇರಲ್ಲ. ಬಟ್ ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದರೆ ಅದು ಅಷ್ಟು ಚೆನ್ನಾಗಿದೆ ಇದು ಅಂತ ಹೇಳ್ಬಿಟ್ಟು. ನೀವೊಂದ್ಸಲ ಟ್ರೈ ಮಾಡಿ. ಬಟ್ ಬೇಗನೆ ರಿಸಲ್ಟ್ ಬರಲ್ಲ ಇದು. ಇಲ್ಲ ಅಂದರೆ ಒಂದು 2 ಮಂತ್ಸ್ ಆದರೂ ನೀವು ಡೈಲಿ ನೈಟ್ ಟೈಮ್ ಹಚ್ಕೋಬೇಕಾಗುತ್ತೆ. ಆಮೇಲೆ ನೀವು ರಿಸಲ್ಟ್ ನೀವೇ ಹೇಳ್ತೀರಾ. ಇದು ಅಮೆಜಾನ್ನಲ್ಲಿ ಸಿಗುತ್ತೆ, ಚೆನ್ನಾಗಿದೆ, ಹಚ್ಚಿ ನೋಡಿ. ನಾನು ಯೂಸ್ ಮಾಡೋದು ಇದನ್ನೇ. ಓಕೆ, ಹಂಗಿದ್ರೆ ನಾನು ಡೇ ಯಾವ ಕ್ರೀಮ್ ಯೂಸ್ ಮಾಡ್ತೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಿಮಗೆ, ಓಕೆನಾ? Bye, good night, take care.